ಕನ್ನಡ ಜಾಣ ಜಾಣಿಯರ ನಮಸ್ಕಾರ. ನಾವು ಅಂದ್ಕೊಂಡಂಗೆ ಆಗಿದೆ. ಒಂದಷ್ಟು ಜನ ಬಕಪಕ್ಷಿಗಳು, ಮೀಡಿಯಾದ ಬಕಪಕ್ಷಿಗಳು, ಮಂಡ್ಯದಲ್ಲಿ ಒಂದು ಸಾಕ್ಷಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ ಆಡಿಯೋದಲ್ಲಿ ನಾನು ಹಾಕಿದ್ನಲ್ವ, ಮಾತಾಡಿತ್ತಲ್ವ, ಆ ಲೇಡಿಯನ್ನು ಇಟ್ಕೊಂಡು ಹೆಂಗೆಲ್ಲ ಕಿತ್ತು ತಿನ್ಬೋದು, ಹರಿದು ತಿನ್ಬೋದು ಅಂತೇಳಿ ಅನ್ನೋ ರೀತಿಯಲ್ಲಿ ಬಕಪಕ್ಷಿಗಳ ಕಾಯ್ಕೊಂಡಿದ್ವು. ಅದೇ ಥರ ಆಡ ಕೊಟ್ಟಿದ್ದಾರೆ. ಆದರೆ ಒಂದು ತಿಳ್ಕೊಳ್ಳಿ, ಅವ್ರು ಹೇಳ್ದಂಗೆನೆ ಇದು ಎರಡನೇ ಸುಜಾತ ಭಟ್ಟ ಆಗಲ್ಲ, ನೀವು ಅಂದ್ಕೊಂಡಂಗಿಲ್ಲ. ಸತ್ಯದಲ್ಲಿರೋರ್ನ, ಪ್ರಾಮಾಣಿಕತೆದ್ದವ್ರನ್ನ ನಾನು ಹೇಳ್ತಾರೆ ಸತ್ಯ ಅಂತ ಅವ್ರಿಗೆ 100% ಮನವರಿಕೆ ಆಗ್ಬಿಟ್ರೆ ಜಗತ್ತೇ ಎದುರಾದ್ರೂ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮೀಡಿಯಾಗಳ ನವರಂಗಿ ಆಟಗಳು, ಈ ಪತ್ರವಳ್ಳಿ ಆಟಗಳು ಅಥವಾ ಪ್ರಸಾದ ಮಹಿಮೆಗಳು ಅಲ್ಲಾಡ್ಸೋಕ್ಕಾಗಲ್ಲ, ಅದನ್ನು ತಿಳ್ಕೊಳ್ಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ದಿನಗಳ ಹಿಂದೆ ನಾನೊಂದು ಆಡಿಯೋ ಹಾಕಿದ್ನಲ್ಲ, ಸಾಕ್ಷಿ ಮಾತನಾಡಿದೆ ಅಂತ ಹೇಳ್ಬಿಟ್ಟು. ಅಂದರೆ ಸೌಜನ್ಯಳನ್ನ ಎತ್ಕೊಂಡೋಗಿದ್ದ ನೋಡಿದಂಥ ಸಾಕ್ಷಿ ನಮ್ಮ ಒಡನಾಡಿಯವ್ರನ್ನ ಸಂಪರ್ಕ ಮಾಡ್ತಾರೆ. ನಾನು ಆ ಮೀಟಿಂಗ್ ಹೋಗಿರ್ತೀನಿ, ಅವತ್ತು ನಾನು ಆಡಿಯೋ ಮಾಡಿರ್ತೀನಿ, ಅವ್ರನ್ನ ಪರ್ಮಿಷನ್ ಕೇಳ್ಕೊಂಡೆ ಆ ಸಾಕ್ಷಿಯನ್ನ ಮತ್ತೆ ಒಡನಾಡಿ ಅವ್ರನ್ನ ಪರ್ಮಿಷನ್ ಕೇಳ್ಕೊಂಡೆ ಆಡಿಯೋ ಹಾಕಿರ್ತೀನಿ. ಅದು ತುಂಬ ವೈರಲ್ ಆಯಿತು. ಆವಾಗಲೇ ನಮ್ಗೆ ಗೊತ್ತಿತ್ತು, ಈಗ ಈ ಬೆಳಕಿಗೆ ಬರಲೇಬೇಕಲ್ಲ, ಬೆಳಕನ್ನು ಯಾವನಾರು ಕೈಲಿ ಇಟ್ಕೊಳಕ್ಕಾಗುತ್ತೇನ್ರಿ? ಬಂದೇ ಬರುತ್ತೆ. ಮತ್ತು ಮುಚ್ಚುಮರೆಯನ್ನು ಬರಲಿ ಬಿಡಿ. ನಾವೇನಾದ್ರು ನಾಟಕ ಆಡ್ತಾ ಇದ್ರೆ ಅಥವಾ ಹೇಳ್ಕೊಟ್ಟು ಏನಾದ್ರು ಮಾಡಿಸ್ತಾ ಇದ್ರೆ, ನಾವು ಹೇಳ್ಕೊಟ್ಬಿಟ್ಟು ಕುತಂತ್ರ ಮಾಡಿ, ನಮಗೆ ಕುತಂತ್ರ ಮಾಡಕ್ಕೆ ಏನ್ರಿ ಇದೆ? ಈಗಲೂ ನಾವು ಅದನ್ನ ಹೇಳ್ತಾ ಇರೋದು. ಧರ್ಮಸ್ಥಳದ ಹೆಗಡೆ ಕುಟುಂಬ ಆಗಲಿ ಮತ್ತೊಬ್ಬರಾಗ್ಲಿ ನಮ್ಗೇನವರು ಶತ್ರುಗಳಲ್ಲ, ಮತ್ತು ಇನ್ಯಾರೋ ಬಂದು ನಮ್ಮ ನೆಂಟರಲ್ಲ. ಸತ್ಯ ಗೊತ್ತಾಗ್ಬೇಕಷ್ಟೆ. ನಾವು ಈ ಕ್ಷಣಕ್ಕೂ ಹೇಳ್ತಾ ಇರೋದು, ಹೆಗಡೆ ಮಾಡಿದ್ಯಾ ನಿಮ್ಮ ಕುಟುಂಬದವ್ರು ಮಾಡ್ರ ಅಂತ ಹೇಳ್ತಾನೆ ಇಲ್ಲ, ನೈತಿಕ ಪ್ರಶ್ನೆ ಮಾತ್ರ ಕೇಳ್ತಾ ಇರೋದು ಅಲ್ವಾ? ಅಂದಮೇಲೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ನೀವು ಯಾವ TV ಮುಂದಾರ ಕೂರಿಸ್ಕೊಳ್ಳಿ, ಏನಾರ ಕೂರಿಸ್ಕೊಳ್ಳಿ. ಆದರೆ ಒಂದಂತೂ ನಿಜ, ನಂತರನೂ ಆ ಸಾಕ್ಷಿ ನಾನು ಮೀಟ್ ಮಾಡಿದ್ವಿ, ನಾವು ಮಂಡ್ಯದಲ್ಲೇ ಮೀಟ್ ಮಾಡಿದ್ವಿ. ಒಂದೇ ಮಾತು ಹೇಳಿದ್ದು, ನೀವು ಸತ್ಯ ಬಿಟ್ಟು ಒಂದು ಇಂಚ್ ಆ ಕಡೆ ಈ ಕಡೆ ಕದಲ್ಬಿಡಿ. ಅಂದರೆ ನೀವು ಕಂಡ ಸತ್ಯ, ಅವತ್ತು ನೀವೆಷ್ಟು ಕಂಡ್ರಿ, ನೀವೆಷ್ಟು ನೋಡಿದ್ರಿ, ನಿಮ್ಮ ಹತ್ರ ಏನು ನಡೀತು ಅಷ್ಟು ಬಿಟ್ಟು ನೀವೇನೋ ಮಾತಾಡ್ಬೇಡಿ. ನಿಮಗೆ ನೀವು ಕಂಡಿದ್ದನ್ನ, ನೀವು ಕೇಳಿಸ್ಕೊಂಡಿದ್ದನ್ನ, ನೀವು ಮಾತಾಡಿದ್ದನ್ನ ಪ್ರಾಮಾಣಿಕವಾಗಿ ಅಷ್ಟು ಎಂಥರ ಹತ್ರ ಆಗಲಿ, ಯಾವ TV ಏನು ಬರಲಿ, ಏನೇ ತಿರ್ಚಕ್ ಬರಲಿ, ಬರ್ತಾರೆ ಅವ್ರೇನು ಗೊತ್ತಲ್ಲ, ಹೇಳೋದು ಕೇಳಿದ್ ಬಕಪಕ್ಷಿಗಳ ಥರ ಕಾಯ್ತಾರ ಅಂತ ಹೇಳ್ಬಿಟ್ಟು ಆ ಎಮ್ಮನ್ನ ಕೂರಿಸ್ಕೊಂಡು ನೀವು ಏನು ಹೇಳ್ತಾ ಇದ್ರ? ನೀವು ಯಾವತ್ತು ಯಾಕೆ ಕಿರ್ಚ್ಕೊಂಡಿಲ್ಲ ಅವತ್ತು? ಒಡನಾಡಿ ಸಂಸ್ಥೆಗೆ ಯಾಕೆ ಹೋಗ್ಬೇಕಾಗಿತ್ತು? ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗಲಿಲ್ಲ? ನೀನ್ ಯಾವನಪ್ಪ ಕೇಳಕ್ಕವೆಲ್ಲ? ಅಯ್ಯೋ ತರ್ಕಲಾಂಡಿಗಳ, ನೀವು ಯಾವನ ಕೇಳಕ್ಕೆ? ನಿಮ್ಗೆ ನಿಜವಾಗ್ಲೂ ಸಹ ಪ್ರಾಮಾಣಿಕತೆ ಇದ್ರೆ, ವೃತ್ತಿಗೆ ಬದ್ಧವಾಗಿದ್ರೆ, ನಿಮ್ಮ ಪಬ್ಲಿಕ್ ಟಿವಿ ರಂಗನಾಥ್ ಒಂದ್ ಕಡೆ ಹೇಳ್ತಿದ್ರಲ್ಲ, ಅಲ್ಲ ರೀ, ಈ ರಾಜಕಾರಣಿಗಳು ಮತ್ತೊಬ್ರು ಏನ್ ಹೇಳಿಕೆ ಕೊಡ್ತಾರಲ್ಲ ಅದಲ್ಲ ರೀ ಸತ್ಯ. ಪತ್ರಿಕೋದ್ಯಮ ಅದಲ್ಲ, ಅದಲ್ಲ ಸತ್ಯ. ಅವ್ರು ಹೇಳದೇ ಇರತಕ್ಕಂಥ ಹಿಂದಿನ ವಿಚಾರಗಳಿದಾವಲ್ಲ, ಅದನ್ನ ಹೊರಗಡೆ ತೆಗಿಬೇಕು, ಅದು ಸತ್ಯ, ಅದು ಅನಾವರಣಗೊಳಿಸ್ಬೇಕು. ಅದು ಪತ್ರಕರ್ತನ ಸ್ಕಿಲ್ಲು, ಅದು ಪತ್ರಿಕೋದ್ಯಮ. ಮಾಡ್ತಾಯಿದ್ರ ಆ ಕೆಲಸನ?
ಸುಮ್ನೆ ಕೆಲ್ಸಕ್ಕೆ ಬಾರ್ದೇ ಇರೋದು, ನಿಮ್ಮ ತಲೆ ಒಳಗಿರೋ ಕಸನೋ ಅಥವಾ ನೀವು ಪ್ರಸಾದದ ಮಹಿಮೇನೋ ಏನೋ ಗೊತ್ತಿಲ್ಲ, ಬಾಯಿ ಬಂದು ಏನ್ ಬೇಕು ಹೊಡಿತಾ ಇದ್ರ. ಇವತ್ತು ಅಷ್ಟೇ ಆ ಹೆಣ್ಣು ಮಗಳು ಬಂದು, ನಾನೊಬ್ಬ ತೊದ್ಲ ಬಂದು ನನ್ನ ಹತ್ರ ಮಾತಾಡ್ದ, ಈ ತರ ಜುಟ್ಟು ಹಿಡಿದು ಕಾರ್ಗೆ ಹಾಕೊಂಡು ನಾನು ನೋಡಿದೆ, ಕಾನ್ವರ್ಸೇಷನ್ ಆಯ್ತಲ್ಲಿ, ನಾವು ಮಾತಾಡಿದ್ವಿ, ನಾನು ಪ್ರಕೃತಿ ಚಿಕಿತ್ಸೆಗೆ ಅಲ್ಲಿ ಹೋಗಿದ್ದೆ, ಇಷ್ಟನ್ನು ಮಾತ್ರ ಕಂಡಷ್ಟು ಹೇಳ್ತಾವ್ರೆ. ಅದನ್ನು ಹೇಳ್ತಾವ್ರೆ. ಆ ತೊದ್ಲ ಮತ್ತು ಇನ್ನೊಬ್ಬ ದಪ್ಪ ತಲೆನೂ ಯಾರಿದ್ದಾರೆ ಅವರು ಈಗಲೂ ನಾನು ಟಿವಿಲಿ ನೋಡಿದ್ದೀನಿ, ಅವ್ರ ಎದುರುಗಡೆ ನಿಲ್ಲಿಸಿ ನಾನು ಗುರುತಿಸ್ತೀನಿ ಹೇಳ್ತಾವ್ರ ತಾನೆ. ನೀವು ಎಷ್ಟು ಜನ ಅವ್ರನ್ನ ಪ್ರಶ್ನೆ ಮಾಡಿದ್ರಾ? ಈ ಎಮ್ಮ ಹೇಳ ತೊದ್ಲ ನಿಮಗೆ ಗೊತ್ತು ಯಾರು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಆಲ್ರೆಡಿ ಒಂದ್ಸಲ ಟಿವಿಲಿ ಕರ್ಕೊಂಡು ಕೂರ್ಸ್ಕೊಂಡಿದ್ರು, ಅದೇ ಪ್ರಸಾದ ಟಿವಿ ಅವ್ರನ್ನ ಹೇಳೋದು, ಪ್ರಸಾದ ತಿಂದ ಟಿವಿ ಅದು. ಮತ್ತೆ ಆ ದಪ್ಪ ತಲೆನೂ ಗೊತ್ತು, ಕರ್ಕೊಬಂದು ಯಾಕೆ ಕೂರ್ಸ್ಕೊಂಡಿಲ್ಲ ನೀವು? ಪ್ರಶ್ನೆ ಮಾಡಿದ್ರಿ ನೀವು. ಈ ಎಮ್ಮನ್ ನೀವು ಒಡನಾಡಿಗೆ ಯಾಕೆ ಹೋದ್ರಿ? ಒಡನಾಡಿಯವ್ರು ಟ್ರೈನಪ್ ಕೊಟ್ಟಾರೆ. ನೀವೆಲ್ಲ ಪತ್ರಿಕೋದ್ಯಮನೇನ್ರಿ, ಪತ್ರಕರ್ತರೇನ್ರಿ ರೀ? ಇವತ್ತಿನ ಕಾಲದಲ್ಲಿ ಯಾರಿಗಾದ್ರೂ ಹೇಳ್ಕೊಟ್ಟು ಇಂಥ ವಿಚಾರಗಳನ್ನ ಹೇಳ್ಕೊಟ್ಟು ಮಾತಾಡ್ಸಕ್ಕಾಗತ್ತಾ? ಆ ಹೇಳ್ಕೊಟ್ಟು ಮಾತಾಡ್ಸೋರಾದ್ರೂ ಸಹ 2 ನಿಮಿಷ, 2 ನಿಮಿಷ ಬೇಡ ರೀ, 10 ಸೆಕೆಂಡಲ್ಲಿ ಎಷ್ಟು ಕೃತಕ ಇದು ಹೇಳ್ಕೊಟ್ರು ಅಂತ ಗೊತ್ತಾಗ್ಬಿಡುತ್ತಲ್ವಾ? ಅಷ್ಟೂ ಕಾಮನ್ ಸೆನ್ಸ್ ಇಲ್ದೇ ಇರೋರು, ಅಷ್ಟೂ ತಿಳುವಳಿಕೆ ಇರೋರು, ನೀ ಇಲ್ಲದೆ ಇರೋರು, ನೀವು ಯಾವ ಸೀಮ್ ಪತ್ರಕರ್ತರು? ಯಾರು ಕೃತಕವಾಗಿ ಮಾತಾಡ್ತಾವ್ರೆ ಅಂದ್ರೆ 10 ಸೆಕೆಂಡಲ್ಲಿ ಗೊತ್ತಾಗ್ಬಿಡುತ್ತೆ. ಹಿಂದೆ ಸುಮ್ಮನೆ ಹೇಳ್ತೀನಿ, ನಮ್ಮ ವಿಜಯ್ ಪ್ರಕಾಶ್ ಇದಾರಲ್ಲ, ಬಹಳ ಖ್ಯಾತ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ಅವರು, ಇಳೆಯರಾಜ ಅವ್ರು ಸೆಲೆಕ್ಟ್ ಆಗಿದೆ ಅಂತ ಹೆಂಗ್ ಗೊತ್ತಾ? ಇಳೆಯರಾಜ ಅವ್ರ ಹತ್ರ ಈ ಕಡೆಯಿಂದ ಫೋನಲ್ಲಿ ಮಾತಾಡಿ ಹಲೋ ಹಲೋ ಅಂದ ತಕ್ಷಣ ಆಯ್ತು ಬಾ ನೀವು ಸೆಲೆಕ್ಷನ್ ಅಂದ್ರಂತೆ. ಆ ಹಲೋ ಅನ್ನೋದೇ ಆ ಸಂಗೀತ ಮಾಂತ್ರಿಕ ಇಳೆಯರಾಜ ಅವ್ರಿಗೆ ಹಲೋ ಅನ್ನೋದ್ರಲ್ಲೇ ಈತ ಪ್ರತಿಭಾವಂತ, ಈತನ ಕೈಲಿ ಆಡಿಸ್ಬೋದು ಅಂತೇಳಿ ನಿನ್ ಸೆಲೆಕ್ಷನ್ ಅಂತ ಹೇಳಿದ್ರಂತೆ. ಅಷ್ಟು ಸ್ಕಿಲ್ ಇದೆ. ಅಂದ್ರೆ ತಾನು ಮಾಡುವ ವೃತ್ತಿ ಯಾವ ದಾರಿಯಲ್ಲಿ ನಡೀತಾ ಇದ್ದೀನಿ ಆ ಕ್ಷೇತ್ರದಲ್ಲಿ ಅಷ್ಟು ಪರಿಣಿತಿಯನ್ನು ಸಾಧಿಸಿರ್ತಾರೆ. ನೀವು ಪತ್ರಿಕೋದ್ಯಮದಲ್ವಾ, ಬಹಳ ದೊಡ್ಡ ಪತ್ರಕರ್ತರಲ್ವಾ, ನಿಮಗೆ ಗೊತ್ತಿಲ್ವಾ? ಆಕೆಯ ಮಾತು 2 ನಿಮಿಷ 2 ಸೆಕೆಂಡಲ್ಲಿ ಗೊತ್ತಾಗುತ್ತೆ ಈಕೆ ಕೃತಕ ಮಾತಾಡ್ತಾವಳು, ಪ್ರಾಮಾಣಿಕತೆ ಇದೆಯೋ ಅಂತ ಹೇಳ್ಬಿಟ್ಟು. ಅಷ್ಟು ತಿಳುವಳಿಕೆ ಇಲ್ವಾ? ತಿರ್ಗಾ ಮುರ್ಗಾ ಕೂಸ್ಕೊಂಡು ಕಿಚ್ಕಣಕ್ಕಾಯ್ತಿರ್ಲ್ವಾ? ಒಂದು ಕಾಮನ್ ಸೆನ್ಸ್ ಇದೆಯೇನ್ರಿ? ಆ ಕಿಡ್ನಾಪ್ ಮಾಡುವಾಗ ಇವ್ರು ಕಿಡ್ನಾಪ್ ಮಾಡ್ತಾ ಇದ್ರು ಅಂತಲೂ ಗೊತ್ತಿಲ್ಲ ಆಕೆಗೆ. ಅವ್ನು ಹೇಳ್ತಾನಲ್ಲ ತೊದ್ಲ, ಏ ಅವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾರೆ, ಹಠ ಮಾಡ್ತಾ ಇದೆ ಅಂತ ಹೇಳ್ತಾರೆ ಅಲ್ವಾ? ಅದಕ್ಕೆ ಇಷ್ಟೊಂದು ಯಾಕೆ ಬಲವಂತ ಕರ್ಕೊಂಡು ಹೋಗ್ಬೇಕು ಅಂತ ಈಕೆ ಕೇಳ್ತಾರೆ. ಈಕೆ ಓ ಇಲ್ಲೆಲ್ಲ ದೊಡ್ಡ ಕಿರಾತಕರಿದ್ದಾರೆ, ದೊಡ್ಡ ತಂಡ ಇದೆ, ಇಲ್ಲಿ ಸೌಜನ್ಯ ಅಂತ ಹುಡುಗಿ ಎತ್ಕೊಂಡೋಗಿ ರೇಪ್ ಮಾಡಕ್ಕೆ ಇಟ್ಕೊಂಡು ಹೋಗ್ತಾವ್ರೆ, ಆಕೆಗೆ ಅದು ಏನೂ ಗೊತ್ತಿಲ್ಲ. ಕಿಚ್ಕೊಳಕ್ಲ ನೀವು ಯಾಕೆ ಕಿಚ್ಕೊಂಡಿಲ್ಲ ಅಂದ್ರೆ ಅಸಂಬದ್ಧ ಪ್ರಶ್ನೆ ಅಲ್ವೇನ್ರಿ? ಆಕೆ ಗೊತ್ತಿದ್ದಿಷ್ಟೇ, ಒಂದು ಹೆಣ್ಮಗ್ಳು ಎತ್ಕೊಂಡು ಹೋಗ್ತಾರೆ. ನನ್ನ ಎದುರುಗಡೆ ಈಗ ಈ ಕ್ಷಣದಲ್ಲಿ ಇಲ್ಲಿ ಛತ್ರಿ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ಲು, ಈಗ ಅಲ್ಲಿ ಎತ್ಕೊಂಡು ಹೋಗ್ತಾವ್ರೆ ಅಲ್ವಾ? ಅವ್ನು ಯಾವನ ಬಂದು ಕೇಳ್ತೋದ್ಲ, ಆತ ಯಾಕಪ್ಪ ಎತ್ಕೊಂಡು ಹೋಗಿ ಕೇಳ್ತಾವ್ರೆ. ಆಮೇಲೆ ಇವ್ರು ಅವನು ಹೇಳ್ತಾನಲ್ಲ, ನಾನೇ ಆಟೋದಲ್ಲಿ ಡ್ರಾಪ್ ಮಾಡ್ತೀನಿ ಬನ್ನಿ, ನೀವು ಬಾಡಿಗೆನೇ ಕೊಡ್ಬೇಡಿ ಅಂದಾಗ ಡೌಟ್ ಏನು ಡೌಟ್ ಬರುತ್ತೆ?
ಒಡವೆ, ನನ್ನ ಹತ್ರ ಒಡವೆ ಇದೆ, ಒಡವೆ ಕಳ್ಳರ್ಬೋದು ಇವರು, ಡೌಟ್ ಬರ್ತಾ ಡೌಟ್ ಬರಲ್ವ? ಒಬ್ಬ ಸಾದಾ ಸೀದಾ ಹಳ್ಳಿ ಹೆಂಗಸು, ಒಂದು 4 ಅಕ್ಷರ ಓದ್ಕೊಂಡ್ರು, ಒಂದು ಅಂಗನವಾಡಿ ಟೀಚರು ಅಲ್ವಾ? ಅಷ್ಟು ಕಾಮನ್ ಸೆನ್ಸ್ ಆಕೆಗಿದೆ. ಅದನ್ನ ನೀವು ಕಿರ್ಚ್ಕೊಳಲ್ವಾ ಅಂದರೆ, ಅದಾದ ಮೇಲೆ ಸುಮಾರು ಅದು ಘಟನೆ ನಡೆದು ಮತ್ತೆ ಈ ಸೌಜನ್ಯ ಅಂತ ಓಪನ್ ಆಗಿ ಈ ಕೆಲವು ಯೂಟ್ಯೂಬಲ್ಲಿ ಮತ್ತೊಂದು ಎಲ್ಲ ಕಡೆ ಬರೋಕ್ಕೆ ಶುರು ಆದ್ಮೇಲೆ ಟಿವಿಲಿ ಈ ಮೂತಿಗಳನ್ನ ನೋಡಿದ ಮೇಲೆ, ಓ ಇದು ಸೌಜನ್ಯ ಅಂತ ಹುಡುಗಿ, ನಾವು ನೋಡಿ ಇದೇ ಹುಡುಗಿ, ಇದೇ ಇವರು ಡಾಕುಗಳು, ಇವರು ಒಂದ್ಕೊಂದ್ಕೊಂದು ಕನೆಕ್ಟ್ ಆಗಿದೆ ಹೌದಲ್ವಾ ಅಂತ. ಆವಾಗ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಅಷ್ಟರಲ್ಲೇ ಗೊತ್ತಾಗಿತ್ತಲ್ಲ ಯಾರ್ಯಾರು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ರು, ಅಲ್ಲಿ ಏನೇನಾಗೋಯ್ತು, ಕಂಪ್ಲೇಂಟ್ ಕೊಟ್ರೆ ಕತೆ ಏನಾಗೋಯ್ತು. ಏಕೆಂದ್ರೆ ಹೇಳುವ ಅಂಗನವಾಡಿ ಟೀಚರು ಒಂದು ಸಾಮಾನ್ಯ ಜ್ಞಾನ ಇದೆ ಅವ್ರಿಗೆ, ಗೊತ್ತಾಗೋಯ್ತು. ಒಡನಾಡಿಯವರು ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರು, ಯಾರಾದರೂ ಸಾಕ್ಷಿಗಳಿದ್ರೆ ಬನ್ನಿ ನಮ್ಮ ಹತ್ರ ಹೇಳಿ ನೀವು ಅಂತ. ಆವಾಗ ಹುಡ್ಕೊಂಬಂದ್ರು, ಒಡನಾಡಿ ಹುಡ್ಕೊಂಡು ಹೋಗಿ ಸೃಷ್ಟಿ ಮಾಡೋಕ್ಕಾಗ್ತದೆ ಯಾರನ್ನಾರು? ಈ ಕಾಮನ್ ಸೆನ್ಸ್ ಪಡುವ. ಯಾಕೆ ಅಂದ್ರೆ ಒಡನಾಡಿ ಮೇಲೆ ನಂಬಿಕೆ ಬಂತು ಅಂದ್ರೆ, ಅವರು ಒಡನಾಡಿ ಸಂಸ್ಥೆ ಕಳೆದ 30 ವರ್ಷದಲ್ಲಿ ಮಾಡಿರೋ ಕೆಲಸ ಗೊತ್ತು ನೋಡಿಲ್ವ? ಎಂತೆಂಥವ್ರು ಜೈಲ್ಗೆ ಹೋದ್ರು ಇವತ್ತು, ಹೆಣ್ಮಕ್ಳು ಪೀಡಿತರ ಜೈಲ್ಗೆ ಹೋದ್ರು. ಹೆಣ್ಮಕ್ಳ ವಿಚಾರದಲ್ಲಿ ಒಡನಾಡಿ ಸಂಸ್ಥೆ ಎಷ್ಟು ಮುತುವರ್ಜಿ ವಹಿಸಿದೆ, ಎಷ್ಟು ಕೆಲಸ ಮಾಡಿದೆ. ಅವರು ಡೋಂಗಿಗಳಾಗಿದ್ರೆ, ನಿಮ್ಮ ಥರ ಪ್ರಸಾದ ತಿನ್ನೋರಾಗಿದ್ರೆ 30 ವರ್ಷಗಳ ಸಂಸ್ಥೆ ನಡ್ಸೋಕ್ಕಾಗ್ತಾ ಇರಲಿಲ್ಲ, ತಿಳ್ಕೊಳ್ಳಿ. ಇದು ಕಾಮನ್ ಸೆನ್ಸ್ ಜನಕ್ಕೆ ಗೊತ್ತಿದೆ. 30-35 ವರ್ಷ ಒಂದು ಸಂಸ್ಥೆಯನ್ನ ನಡ್ಸೋಕ್ಕಾಗ್ತಾ ಇರಲಿಲ್ಲ. ನೀವು ಸುಳ್ಳನ್ನ ಜಾಸ್ತಿ ಬಚ್ಚಿಡಕ್ಕಾಗಲ್ಲ. ಈ ಮುಸುಕು ದಾರಿದ ತಗೊಳ್ರಿ. ಆಯ್ತಪ್ಪ, ಅವ್ನ್ ಫೇಕೋ, ಅವ್ನು ಹೇಳಿದ ಜಾಗದಲ್ಲಿ ಮೂಳೆ ಸಿಕ್ತೋ ಸಿಕ್ಕಿಲ್ವೋ, ಮತ್ತೊಂದು ಮಗದೊಂದು, ಅವ್ನು ಯಾರು ಕರ್ಕೊಂಬಂದ್ರು ಏನೋ, ಪ್ರಾಮಾಣಿಕ ತನಿಖೆ ಆಗ್ಲಿ. SIT ಮಾಡತ್ರಿ ಪ್ಯಾರಲಲ್ ಆಗಿ, ನೀವು ಪತ್ರಿಕೋತ್ರಲ್ವಾ, ತನಿಖಾ ಪತ್ರಕರ್ತರಲ್ವಾ, ಮಾಡಿ ನೋಡೋಣ. ಕರೆಕ್ಟ್ ಪ್ರಾಮಾಣಿಕ ತನಿಖೆ ಆಗ್ಲಿ ರೀ. ಅದು ಯಾರು ಬುಡಕ್ ಹೋಗುತ್ತೆ ನೋಡ್ರಿ ಬೇಕಾರೆ. ತುಂಬಾ ಜನ ಅನುಮಾನ ಪಟ್ಟಿದ್ರು ಅವಾಗ, ತುಂಬಾ ಜನ ಅನುಮಾನ ಪಟ್ಟಿದ್ರು. ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದು ನಿಮ್ಗಳಿಗೆ, ಯಾರ ಮೇಲೆ ಅನುಮಾನ ಪಟ್ಟಿದ್ರು ಏನ್ ಕತೆ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಒಂದು ವಿಚಾರವನ್ನ ಬೇರೆ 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 ಆಂಗಲ್ ನೋಡ್ಬೇಕಂತೆ. ಇದೇ ಒಂದ್ಸಲ ಯಾರೋ ಲಂಕೇಶ್ ಕೇಳ್ತಾರೆ, ಸರ್ ನಿಮ್ ಶೂ ತುಂಬಾ ಚೆನ್ನಾಗಿದೆ ಸರ್, ಸ್ಟೈಲಾಗಿ ಕಾಣುತ್ತೆ ಅಂತ. ಅವ್ರು ಹೇಳ್ತಾರೆ, ನಾನು ಸ್ಟೈಲಾಗಿ ಕಾಣುತ್ತೆ ಬಿಡುತ್ತೆ ಗೊತ್ತಿಲ್ಲ ಕಣಪ್ಪ, ನನಗೆ ಶುಗರ್ ಇದೆ, ಕಾಲಿಗೆ ಗಾಯ ಆಗ್ಬಾರ್ದು, ಸೇಫ್ಟಿಗೆ ಹಾಕೊಂಡಿದ್ದು. ಅಂದ್ರೆ ಒಂದು ವಿಚಾರಕ್ಕೆ ಬೇರೆ ಬೇರೆ ಮಗ್ಲುಗಳಿರ್ತವೆ ಅಲ್ವಾ? ನೀವು ಇವಾಗ ತನಿಖಾ ಪತ್ರಕರ್ತರಲ್ವಾ, ತನಿಖೆ ಮಾಡಿ ನೋಡೋಣ. ಈಗಲೂ ಹೇಳ್ತೀನಿ, ಮುಸುಗೋದಾರಿದು ಕರೆಕ್ಟಾಗಿ ತನಿಖೆ ಆಗಲಿ, ಪ್ರಾಮಾಣಿಕ ತನಿಖೆ ಆಗಲಿ. ಅದು ಯಾರು ಬುಡಕೋಗಿ ನಿಲ್ಲುತ್ತೆ, ಎಲ್ಲಿಗೋಗಿ ನಿಲ್ಲುತ್ತೆ ಗೊತ್ತಾಗುತ್ತೆ ಅವಾಗ. ಆಗಲಿ ಪ್ರಾಮಾಣಿಕ ತನಿಖೆ. ನೀವು ಅದು ಬಿಟ್ಟುಬಿಟ್ಟು ಮತ್ತೆ ಈ ರಾಜಕಾರಣಿಗಳು ಯಪ್ಪ ಯಪ್ಪ ಏನಿವರೆಲ್ಲ ಪಕ್ಷಾತೀತ ಒಂದಾಗ್ಬಿಟ್ರು, ಒಬ್ರ ಮೇಲೊಬ್ರು ಮುಗಿಬಿದ್ದರಂಗೆ. ನಮ್ಮ ಶ್ರದ್ಧಾ ಕೇಂದ್ರ ಸತ್ಯ ಯಾತ್ರೆ, ಯಾವುದು ಸತ್ಯದ ಯಾತ್ರೆ ಅಪ್ಪ ನಿಖಿಲ್ ಕುಮಾರಸ್ವಾಮಿ? ಯಾವುದು ಸತ್ಯದ ಯಾತ್ರೆ? ಸತ್ಯ ಅಂದ್ರೆ ಯಾವುದು? ಹಾಸನದಲ್ಲಿ ನಡೀತಲ್ಲ ಸತ್ಯ, ನಿಮ್ಮ ಸಹೋದರನ ಸತ್ಯ, ಅದ ಸತ್ಯ. ಸತ್ಯಯಾತ್ರೆ ಅಂತೆ. ಸತ್ಯಯಾತ್ರೆ ಬಿಡಿ, ತನಿಖೆ ಆಗ್ಲಿ. ಆಗತ್ತೆ ಯಾಕೆ ಅಡ್ಡಿಪಡಿಸ್ತಾ ಇದ್ರಿ ನೀವು? ಮೊದಲೇ ಹೇಳಿಕೆ ಕೊಟ್ಬಿಡೋದು. ಆ ಯಮ್ಮನ್ನ ಕುತ್ಕೊಂಡು ನೀವು ಎಲ್ಲರದ ಅದೇ ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ನಾನು ಎರಡನೇ ಸುಜಾತ ಭಟ್ ಅಲ್ಲ, ನೆನಪಿರ್ಲಿ.
ಯಾವ ಕಾರಣಕ್ಕೂ ಕೃತಕವಾದ ಒಂದು ಅಕ್ಷರ ಆಕೆಗಿಲ್ಲ. ನಾವು ಅದನ್ನು ಹೇಳಿದ್ದು, ನೀವು ಕಂಡು ಸತ್ಯ ಹೇಳಿ, ಕಾಣದೇ ಇರೋದು ಹೇಳಕ್ ಹೋಗ್ಬಿಡಿ, ಬೇಕಾಗಿಲ್ಲ, ಅದು ಅವಶ್ಯಕತೆನೇ ಇಲ್ಲ ಅದು. ಮತ್ತೆ ಅವ್ರ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಅವನು ಯಾರೋ ಒಬ್ಬ ರೆಕಾರ್ಡ್ ಮಾಡ್ಕೊಂಡು ನಮ್ಮ ಶೆಟ್ಟಿ ಮಾತಾಡ್ತಾರೆ ಇವಾಗ, ಅದೇ ಪ್ರಸಾದದ ಶೆಟ್ಟಿ ಮಾತಾಡ್ತಾರೆ. ಅವ್ರು ಒಂದೇ ಮಾತು ಕಳಿಸ್ಯಾರೆ, ಹೆಂಗಸ್ರು ಹೊಡೆದ್ರಲ್ಲ ಅದಲ್ಲ, ನಾನೇ ಭಾಷೆ ಕಳಿಸ್ತೀನಿ. ಬೇರೆ ಎಲ್ಲ ಆಟ ಆಡ್ದಂಗೆ ಇಲ್ಲಿ ಈ ಮಂಡ್ಯ, ಈ ಹಳೆ ಮೈಸೂರು ಭಾಗದಲ್ಲಿ ಆಟ ಆಡಕ್ಕೆ ಹೋಗ್ಬೇಡಿ, ನಡೆಯಲ್ಲ ಅದು, ಅದು ನಡೆಯಲ್ಲ. ಅಥವಾ ಯಾರಿಗೋ ಏನೋ ಹೇಳಿ ಏನೋ ಆಗ್ಬೇಕಾಗಿಲ್ಲ. ಮೀಡಿಯಾದವರು ನಿಮಗೆ ಪ್ರಾಮಾಣಿಕತೆ ಇದ್ರೆ, ನೀವು ಹೇಳ್ತಿರಲ್ಲ ದಿಟ್ಟ ನಿರಂತರ ಇನ್ನು ಏನೇನೋ ಹೊಡಿತಾ ಇರ್ತಾರಲ್ಲ, ಲಾಸ್ಟ್ ಒಂದು ಡೈಲಾಗ್ ಹೊಡಿಬೇಕು ಅಂತ ಬರ್ಕೊಂಡಿರ್ತೀರಲ್ವಾ, ಏನೋ ಹೊಡಿತಿರಲ್ಲ, ನಿಜವಾಗ್ಲೂ ಸಹ ಆ ಯೋಗ್ಯತೆ ನಿಮ್ಗಿದ್ರೆ ತನಿಖೆ ಮಾಡಿ. ನೀವೊಬ್ರು ತನಿಖೆ ಮಾಡ್ರಿ ಪ್ಯಾರಲಲ್, ಅದು ಪಡೆಗ ನಡೀತಾ ಇರುತ್ತೆ. ಕುತೂಹಲಕ್ಕೂ ಜನಕ್ಕೆ ಸತ್ಯ ತಿಳಿಸೋಕ್ಕೋಸ್ಕರ ಬುರುಡೆ ಮ್ಯಾನ್ ಇಲ್ಲಿಂದ ಬಂದ, ಪ್ರಾಮಾಣಿಕವಾಗಿ ಮಾಡಿ. ಪ್ರಸಾದ ತಿನ್ಕೊಂಡು ಮಾಡ್ರೆ ಆಗಲ್ಲ, ಉಲ್ಟಾ ಹೊಡೆಯುತ್ತದು, ನಿಮ್ಗೆ ಗೊತ್ತಾಗುತ್ತೆ ಈಕೆ ಮಾತು ಸತ್ಯ ಸುಳ್ಳು. ಮತ್ತು ಇಷ್ಟೆಲ್ಲ ನಡೀತಾ ಇರ್ಬೇಕಾದ್ರೆ ನೀವು ಯಾಕೆ ಆ ಒಂದು ಸಂಸ್ಥೆ ನಡೆಸ್ತಿರುವ, ನಾನು ಈಗಲೂ ಹೇಳ್ತೀನಿ, ವೀರೇಂದ್ರ ಹೆಗ್ಗಡೆ ಅವರು, ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭಾ ಸದಸ್ಯರು, ಅವ್ರನ್ನ ಯಾಕೆ ಒಂದ್ಸಲ ಪ್ರಶ್ನೆ ಮಾಡ್ತಾ ಇಲ್ಲ? ನಾನು ಕೇಳ್ತಾ ಇರೋದು ಈ ವಿಚಾರಕ್ಕೆ ಅಂತಲ್ಲ. ನೋಡಿ, ಅವರೇ ಪಾಪ ಸ್ವಾಗತ ಮಾಡಿದ್ದಾರೆ, SIT ತನಿಖೆಯನ್ನು ಆಗ್ಲಿ ಅಂತ ಸ್ವಾಗತ ಮಾಡಿದಾರಲ್ವಾ, ಅಟ್ಲೀಸ್ಟ್ ಆ ಕ್ಷೇತ್ರದ ಮುಖ್ಯಸ್ಥರಲ್ವಾ, ನಿಮ್ಮ ಕ್ಷೇತ್ರದಲ್ಲಿ ಹಿಂಗೆಲ್ಲ ನಡೀತಾ ಇದೆ ಅಂದ್ರೆ ಹೆಸರುಗಳು ಬರ್ತಾ ಇದೆ, ಧರ್ಮಸ್ಥಳ ಧರ್ಮಸ್ಥಳ ಅಂತ ಹೇಳ್ಬೇಕಲ್ವಾ, ಇನ್ನೇನು ಪಾಕಿಸ್ತಾನ ಅಂತ ಹೇಳಕ್ಕಾಗುತ್ತಾ? ಹಂಗಾಗಿ ಎಷ್ಟು ಜನ ಅಟ್ಲೀಸ್ಟ್ ಕುತೂಹಲಕ್ಕೋಸ್ಕರ ಅವ್ರು ಪ್ರಶ್ನೆ ಮಾಡಿದಿರಾ? ಮತ್ತೆ ಈ ಸಾಕ್ಷಿ ಹೇಳಿದ್ರಲ್ಲ ಇವರು, ಮಂಡ್ಯದ ಲೇಡಿ ಹೇಳಿದ್ರಲ್ಲ, ಆ ತೊದ್ಲ ಮತ್ತು ದಪ್ಪತಲೆ ಅಂತ, ಅವ್ರನ್ನ ಯಾಕೆ ನೀವು ಕರ್ಕೊಬಂದು ಕೂರ್ಸ್ಕೊಂಡು ಮಾತಾಡ್ತಾ ಇಲ್ಲ? ಕೇಳಿ ಅವ್ರನ್ನ, ಇದೇ ಥರ ಉಲ್ಟಾ ಪುಲ್ಟಾ ತಿರ್ಗಾ ಮುರ್ಗಾ ಎಲ್ಲ ಕೇಳಿ ನೋಡೋಣ. ಅದಕ್ಕೆ ಹೇಳೋದು, ಪ್ರಸಾದ ತಿನ್ಕೊಂಡು ಪತ್ರಿಕೋದ್ಯಮ ನಡ್ಸಕ್ ಹೋದ್ರೆ ಹಿಂಗೆಲ್ಲ ಆಗುತ್ತೆ. ಪ್ರಸಾದ ಎಲ್ಲ ತಿನ್ಕೋಬೇಕಾಗಿರೋದು ಪತ್ರಿಕೋದ್ಯಮದ ಅದಕ್ಕೆ ನಿಯತ್ತಾಗಿ, ಅದಕ್ಕೆ ಬದ್ಧವಾಗಿ ಅಟ್ಲೀಸ್ಟ್ ಮುಂದಿನ ಜನಾಂಗನಾದರೂ ನೆನ್ಸ್ಕೋಬೇಕು. ಈ ಥರ ಪತ್ರಕರ್ತ ಇದ್ದಪ್ಪ, ಇಂಥ ವಿಚಾರದಲ್ಲಿ ಸತ್ಯದ ಪರ ನಿಂತ್ಕೊಂಡ, ಸತ್ಯನ ಬಯಲು ಮಾಡ್ದ, ಯಾರು ಬೇಕಾದ್ರೂ ಆಗಿರ್ಲಿ ರೀ, ನೀವು ತಿಮ್ರೋಡಿನೂ ತಗೊಳ್ರಿ, ಮಟ್ಟಣ್ಣನ್ ತಗೊಳ್ರಿ, ಅವ್ನ ಯಾರ ಜಯಂತು ಮತ್ತೊಬ್ಬರು ಮಗದೊಂದ್ರು, ಇಡೀ ಹೋರಾಟನ ತಗೊಳ್ಳಿ. ಅಥವಾ 80ರ ದಶಕದಿಂದ ಈ ಲೆಫ್ಟಿಸ್ಟ್ ಪಾರ್ಟಿಯವ್ರು ಮಾಡ್ತಾ ಇರಲ್ಲ, ಎಡಪಕ್ಷಗಳು, ಇವ್ರನ್ನೂ ತಗೊಳ್ಳಿ. ಇವ್ರಿಗೆಲ್ಲ ಯಾರ್ಯಾರಿಗೆ ಫಂಡ್ ಎಲ್ಲಿ ಬಿತ್ತು, ಏನ್ ಕತೆ ಇದೆ, ನಿಜವಾದ ಫಂಡ್ ಓಡಾಡ್ತಾ ಇದೆಯಾ, ಓಡಾಡ್ತಾ ಇದ್ರೆ ಓಡಾಡ್ತಾ ಇದೀವಾ ಇಲ್ವಾ, ಇವ್ರಿಗೆ ಯಾಕೆ ಆಸಕ್ತಿ, ಇವ್ರಿಗೆ ಯಾಕೆ ಆಸಕ್ತಿ ಇಲ್ಲ, ಇವ್ರು ಯಾಕೆ ಮಾತಾಡ್ತಾವ್ರೆ, ತನಿಖೆ ಮಾಡ್ರಿ, ಒತ್ತಾಯಿಸಿ, ಏನಾದ್ರು ಒಂದು ಪ್ರೂಫ್ ತಗೊಬನ್ನಿ, ಬೈಲಿಗೆಳೀರಿ ನೀವು. ಅದೇ ಅಲ್ವಾ ಕೆಲಸ. ಬರೀ ಇಂದೋ ಪತ್ರಕರ್ತಿದ್ದ, ಭಯಂಕರ ಪತ್ರಕರ್ತ, ಪಾಕಿಸ್ತಾನದಲ್ಲಿ ಇವನಿಗೆ ಗುಂಡೇಟು ಅಂತ ಹಾಕೊಂಡ್ಬಿಟ್ಟಿದ್ದ ಅವನ ಚಿತ್ರ ಸಮೇತ. ಆಮೇಲೆ ಅವಂತ ಕೆಲಸ ಮಾಡ್ರೆ ಹೇಳ್ತಾರೆ, ಸಾರ್ ರೂಮಲ್ಲೇ ಕುಂತಿದ್ದ, ಇಲ್ಲೇ ಕೂತ್ಕೊಂಡು ಪಾಕಿಸ್ತಾನದ ಬಗ್ಗೆ ಬರಿತಾ ಇದ್ದ ಅವನು, ಪಾಕಿಸ್ತಾನದಲ್ಲಿ ಗುಂಡೇಟು ಅಂತ ಹೇಳಿ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟನೆ ಅಂತ ಹೇಳ್ಬಿಟ್ಟು. ಇಂಥ ಪತ್ರಕರ್ತಗಳೇ, ಇಂಥ ದುರ್ಬೀಜಗಳೇ, ಇಂಥ ಅವಿವೇಕಿಗಳೇ ಜಾಸ್ತಿ ಆಗಿರೋದು. ಬರೀ ಸ್ಟುಡಿಯೋಲಿ ಕೂತ್ಕೊಂಡೆಲ್ಲ ತನಿಖೆ ಮಾಡೋದು, ಫೀಲ್ಡ್ಗಿಳಿರ್ರಿ, ತನಿಖೆ ಮಾಡಿ. ಆವಾಗ ಮುಂದಿನ ಜನಾಂಗದವರು ನೆನ್ಸ್ಕೋತಾರೆ, ಒಂದು ಸ್ಫೂರ್ತಿ ಆಯ್ತರ. ನೀವು ಮಾಡುತ್ತಿರುವ ಆ ನಿಮ್ಮ ಕ್ಷೇತ್ರಕ್ಕೆ ನೀವು ಗೌರವ ಕೊಡ್ತಾ ಇಲ್ಲ, ಮರ್ಯಾದೆ ಕೊಡ್ತಾ ಇಲ್ಲ, ಅದಕ್ಕೆ ಅವಮಾನ ಮಾಡ್ತಾ ಇದ್ರ ಅಂದ್ರೆ ನಿಮ್ಮಂಥ ಅವಿವೇಕಿಗಳು ಯಾರೂ ಇಲ್ಲ. ಬರೀ ನೀವೆಲ್ಲ ಕಾರ್ EMI ಕಟ್ಟಕ್ಕೆ, ಮನೆ EMI ಕಟ್ಟಕ್ಕೆ, ಇನ್ನೇನೋ ಮಾಡೋಕ್ಕೋಸ್ಕರ, ಪ್ರಸಾದಕ್ಕೋಸ್ಕರ ಪತ್ರಿಕೋದ್ಯಮದಲ್ಲಿ ಇದ್ದೀರಾ ಅಂತ ಅನ್ಕೋಬೇಕಾದ ಜನ ಅಂತಾರೆ, ನಾವಲ್ಲ. ಜನಕ್ಕೂ ಅದೇ ಥರ ಅಭಿಪ್ರಾಯ ಬರ್ತಾ ಇದೆ. ಯಾಕಂದ್ರೆ ನಿಮ್ಮ ನಡವಳಿಕೆನೂ ಹಂಗೆ ಇದೆ. ಈಗಲೂ ಹೇಳ್ತೀನಿ, ಮಂಡ್ಯದ ಸಾಕ್ಷಿಯನ್ನ ನೀವು ದಾರಿ ತಪ್ಸಕ್ಕಾಗಲ್ಲ. ಅವ್ರು ಯಾರೋ ಕೃತಕವಾಗಿ ಸೃಷ್ಟಿ ಮಾಡಿದ್ದಲ್ಲ. ನಮಗೂ ಅನಿಸಿದೆ, ಆಕೆ ಹೇಳೋದ್ರಲ್ಲಿ ಸತ್ಯ ಕಾಣ್ತಾ ಇದೆ. ಅವ್ರನ್ನೂ ನೀವು ಎನ್ಕ್ವೈರಿ ಮಾಡಿ. ಅವರು ಎನ್ಕ್ವೈರಿ ಆಲ್ರೆಡಿ ಬಹುಶಃ ಒಂದು ಸುತ್ತು ಮಾತಾಡಿದ್ದಾರೆ SIT ಅವ್ರ ಹತ್ರ. ನಡೀಲಿ, ತನಿಖೆ ಆಗಲಿ. ಅದು ಬಿಟ್ಟು ಅವ್ರನ್ನ ತಿರ್ಚೋದು, ಅವ್ರನ್ನ ಇನ್ನೇನೋ ಮುಖ ಕೆಡ್ಸೋದು, ಅಥವಾ ನಿಮ್ಮ ಕಲ್ತಿರುವ ಎಲ್ಲ ಚೆಂಗುಲು ಬುದ್ಧಿಯಿಂದ ಅವ್ರನ್ನೇನೋ ತಿರ್ಚಿಬಿಡ್ತೀನಿ, ಅವ್ರನ್ನೇನೋ ಬಠಾ ಬಯಲು ಮಾಡ್ಬಿಡ್ತೀನಿ ಅಲ್ಲ. ಸತ್ಯದ ಅನಾವರಣ ಮಾಡಿ, ಅವತ್ತು ಜಯ ಸಿಗುತ್ತೆ. ನಿಮ್ಮ ವೃತ್ತಿಗೆ ನೀವು ಗೌರವ ಕೊಟ್ಟಂಗಾಗುತ್ತೆ. ನಮಸ್ಕಾರ.